I think what is important is that not the jet being down, but why they were being down.
But a jet, at least one jet was downed?
Why? Why? Yeah. Why they were. So the good part is that we are able to understand the tactical mistake which we made, remedy it, rectify it, and then implement it again after 2 days.
Hello, ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Pahalgam ದಾಳಿಯ ನಂತರ ಭಾರತ ಪಾಕಿಸ್ತಾನಕ್ಕೆ ಯಾವ ತರಹದಲ್ಲಿ ಏಟ್ ಕೊಡ್ತಲ್ಲ, ಅದು ಈಗಲೂ ಕೂಡ ಪಾಕಿಸ್ತಾನ ಮುಟ್ಟು ನೋಡ್ಕೊಳ್ಬೇಕು ಅಂತ ಒಂದು ದೊಡ್ಡ ಏಟನ್ನು ಕೊಡ್ತು. ಜೊತೆಗೆ ಉಗ್ರರ 9 ಅಡುಗು ತಾಣವನ್ನು ಧ್ವಂಸ ಮಾಡಿ ಸುಮಾರು 70ರಿಂದ 80 ಭಯೋತ್ಪಾದಕರನ್ನ ಹತ್ಯೆ ಮಾಡಿದ ನಂತರ ಭಾರತ ಪಾಕಿಸ್ತಾನದ 21 ವಾಯುನೆಲೆ ಮೇಲೆ ಕೂಡ ದಾಳಿ ಮಾಡ್ತು. ಅದಕ್ಕೆ ಕಾರಣ, ಯಾವಾಗ ನಾವು 9 ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿದ್ವಲ್ಲ, ಅದಕ್ಕೆ ಪ್ರತೀಕಾರವಾಗಿ ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮೇಲೆ, ನಮ್ಮ ಸಿವಿಲಿಯನ್ಸ್ ಮೇಲೆ ಪಾಕಿಸ್ತಾನ ನೇರವಾಗಿ ದಾಳಿ ಮಾಡಲಿಕ್ಕೆ ಅವರ ಮಿಲಿಟರಿಯನ್ನು ಉಪಯೋಗಿಸ್ಕೊಂಡು ದಾಳಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು. ಅದಕ್ಕೆ ಪರ್ಯಾಯವೆಂಬಂತೆ, ಅದಕ್ಕೆ ಪ್ರತಿರೋಧವೆಂಬಂತೆ ಭಾರತ ಕೂಡ ಯಾವ ಸ್ಥಳದಿಂದ ಡ್ರೋನ್ಗಳು ಆಪರೇಟ್ ಆಗ್ತಿದ್ವಲ್ಲ, ಯಾವ ಸ್ಥಳದಿಂದ ಮಿಸೈಲ್ಗಳನ್ನು ಬಿಡ್ತಿದ್ರಲ್ಲ, ಅಂಥ ಸ್ಥಳಗಳನ್ನು ಗುರುತು ಮಾಡಿ 21 ಏರ್ ಬೇಸ್ಗಳನ್ನು ಧ್ವಂಸ ಮಾಡ್ತು. ಅದಾದ ನಂತರ ಯುದ್ಧ ವಿರಾಮ ಘೋಷಣೆ ಆಯಿತು. ಅದಾದ ನಂತರ ಪಾಕಿಸ್ತಾನ ಹೇಳ್ಕೊಂಡು ಬರ್ತಾ ಇತ್ತು, ಭಾರತದ 6 ಜೆಟ್ಗಳನ್ನು ಹೊಡೆದು ಉರುಳಿಸಿದ್ವಿ, 4 ರೆಫೇಲ್ಗಳನ್ನು ಹೊಡೆದು ಉರುಳಿಸಿದ್ವಿ ಅನ್ನುವಂಥ ಕ್ಲೇಮನ್ನು ಮಾಡ್ಕೋತಾ ಇತ್ತು. ಅದಾದ ನಂತರ ಕೆಲವೊಂದು ಸತ್ಯವನ್ನು ಕೂಡ ಪಾಕಿಸ್ತಾನ ಒಪ್ಕೊಂಡಿತ್ತು. ಅದೇನೆಂದ್ರೆ, ಮುಂಜಾನೆ 4:30 ಸುಮಾರಿಗೆ ನಾವು ಮೇ 9ರ 4:30 ಸುಮಾರಿಗೆ, ಮುಂಜಾನೆ 4:30 ಸುಮಾರಿಗೆ ನಾವು ಭಾರತ ಮೇಲೆ ದಾಳಿ ಮಾಡಲಿಕ್ಕೆ ಪ್ರಾರ್ಥನೆಯ ಮುಗಿಲಿಕ್ಕೆ ಕಾಯ್ತಾ ಇದ್ವಿ. ಪ್ರಾರ್ಥನೆ ಮುಗಿದ ನಂತರ ನಾವು ಭಾರತದ ಮೇಲೆ ದಾಳಿ ಮಾಡಲಿಕ್ಕೆ ಒಂದು ಹೊಂಚಾಗಿ ಕೂತಿದ್ವಿ. ಅಷ್ಟರ ಒಳಗಾಗಿ ಭಾರತದ ಬ್ರಹ್ಮೋಸ್ ಮಿಸೈಲ್ಗಳು ಪಾಕಿಸ್ತಾನದ ಅನೇಕ ವಾಯುನೆಲೆಯ, ಅದರಲ್ಲೂ ರಾವಲ್ಪಿಂಡಿಯ ಮೇಲೆ ದಾಳಿ ಮಾಡ್ತು ಮತ್ತು ನಮಗೆ ಹೊಡೆತವನ್ನು ಕೊಡ್ತು ಎನ್ನುವಂಥ ಒಂದು ಸತ್ಯವನ್ನು ಕೂಡ ಒಪ್ಕೊಂಡಿದ್ರು ಅಜರ್ಬೈಜಾನ್ ಎನ್ನುವಂಥ ದೇಶದಲ್ಲಿ. ಅದಾದ ನಂತರ ಅನೇಕ ಊಹಾಪೋಹಗಳು ಕೂಡ ಕೇಳಿ ಬರ್ತಾ ಇದ್ವು. ಅದು ಏನಂದ್ರೆ, ಭಾರತದ ಜೆಟ್ಗಳು ಕೂಡ ಪತನವಾದ್ವಾ, ಯುದ್ಧ ವಿಮಾನ ಕೂಡ ಲಾಸ್ ಆಯ್ತಾ, ಭಾರತ ಸಿವಿಲಿಯನ್ಸ್ಗೆ ಎಷ್ಟು ಲಾಸ್ ಆಯಿತು, ಎಲ್ಲವೂ ಕೂಡ ನಿಗೂಢವಾಗಿತ್ತು. ಅದರ ಬಗ್ಗೆ ನಮ್ಮ ರಕ್ಷಣಾ ಇಲಾಖೆ ಆಗಿರ್ಬೋದು, ನಮ್ಮ ಸೇನೆ ಯಾವುದೇ ಒಂದು ರಹಸ್ಯವನ್ನು ಬಿಟ್ಟು ಕೊಟ್ಟಿರಲಿಲ್ಲ. ಆದರೆ ಇದೀಗ ಮೊಟ್ಟ ಮೊದಲ ಬಾರಿಗೆ ಭಾರತದ CDS ಆಗಿರುವಂಥ, ಅಂದರೆ ಸೇನಾ ಮುಖ್ಯಸ್ಥರಾಗಿರುವಂಥ ಅನಿಲ್ ಚೌಹಾಣ್ ಅವರು ಒಂದು ಇಂಟರ್ವ್ಯೂ ಅಲ್ಲಿ, ಅಂದರೆ ಬ್ಲೂಮ್ಬರ್ಗ್ ಟಿವಿಯ ಇಂಟರ್ವ್ಯೂ ಅಲ್ಲಿ ಒಂದು ಸತ್ಯವನ್ನು ಒಪ್ಕೊಂಡಿದ್ದಾರೆ. ಅದೇನೆಂದ್ರೆ, ನಮ್ಮ ಜೆಟ್ ಕೂಡ ಪತನವಾಗಿದೆ, ಆದರೆ ಅದನ್ನು ಹೊಡೆದು ಉರುಳಿಸಿಲ್ಲ ಎನ್ನುವಂಥ ಒಂದು ಸತ್ಯವನ್ನು ಇಡೀ ಪ್ರಪಂಚದ ಮುಂದೆ ಬಿಚ್ಚಿಟ್ಟಿದ್ದಾರೆ. ಹಾಗಾದರೆ ಅದಕ್ಕೆ ಕಾರಣ ಏನಾಯಿತು, ಇವೆಲ್ಲವನ್ನು ನೋಡೋಣ. ಅದಕ್ಕೆ ಮೊದಲು ಇಲ್ಲಿ ತನಕ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಮೊಟ್ಟ ಮೊದಲ ಬಾರಿಗೆ ಪೆಹಲ್ಗಾಮ್ ದಾಳಿಯ ನಂತರ ಮೊಟ್ಟ ಮೊದಲ ಬಾರಿಗೆ ಭಾರತ ಒಂದು ಸತ್ಯವನ್ನು ಒಪ್ಕೊಂಡಿದೆ. ಆದರೆ ಸತ್ಯ ಒಪ್ಕೊಂಡಿದ್ದು ಕೂಡ ಅದು ಕೂಡ ಈಗ ಗೊಂದಲವಾಗಿ ಕಾಡ್ತಾ ಇದೆ. ಅದೇನೆಂದ್ರೆ, ಪಾಕಿಸ್ತಾನ ನಮ್ಮ 6 ಜೆಟ್ಗಳನ್ನ ಹೊಡೆದುಳಿಸಿದೆ ಅನ್ನುವಂಥ ಕ್ಲೇಮನ್ನು ಮಾಡ್ಕೋತಿತ್ತು ಮತ್ತು ಅದು ತನ್ನ ಯುದ್ಧದ ಜಯ ಅಂತ ಘೋಷಣೆ ಕೂಡ ಮಾಡ್ಕೊಂಡಿತ್ತು. ಅದರ ಬಗ್ಗೆ ನಮ್ಮ ಸೇನೆಯಾಗಲಿ ಅಥವಾ ನಮ್ಮ ಗೃಹ ಸಚಿವ ಗೃಹ ಸಚಿವಾಲಯವಾಗಲಿ ಯಾವುದೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರಲಿಲ್ಲ. ಮತ್ತೆ ಇಲ್ಲ, ನಮ್ಗೆ ಯಾವುದು ಲಾಸ್ ಆಗಿಲ್ಲ ಎನ್ನುವಂಥ ಒಂದು ತರಹದ ಒಂದು ಉತ್ತರವನ್ನು ಕೊಡ್ತಾನೆ ಬಂದಿತ್ತು. ಆದರೆ ಮೊಟ್ಟ ಮೊದಲ ಬಾರಿಗೆ ಸಿಂಗಾಪುರದ ಟಿವಿ ಚಾನೆಲ್ ಒಂದರಲ್ಲಿ, ಬ್ಲೂಬರ್ಗ್ ಎನ್ನುವಂಥ ಟಿವಿ ಚಾನೆಲ್ ಸಂದರ್ಶನವೊಂದರಲ್ಲಿ ನಮ್ಮ ಸೇನಾ ಮುಖ್ಯಸ್ಥರಾಗಿರುವಂತಹ ಅನಿಲ್ ಚೌಹಾಣ್ ಅವರು ಒಂದು ಸತ್ಯವನ್ನು ಬಿಟ್ಟುಕೊಟ್ಟಿದ್ದಾರೆ. ಅದಕ್ಕೆ ಕಾರಣ, ಪತ್ರಕರ್ತ ಒಂದು ಕ್ವಶನ್ ಕೇಳ್ತಾರೆ, ಪಾಕಿಸ್ತಾನ ಅನೇಕ ಕಡೆ ಹೇಳ್ಕೊಂಡು ಬಂದಿದೆ, ಅದೇನೆಂದ್ರೆ ಭಾರತ 6 ಜೆಟ್ಗಳನ್ನು ಅವರು ಹೊಡೆದು ಹೊಡೆದು ಉರುಳಿಸಿದ್ದಾರೆ ಅನ್ನುವಂಥ ಕ್ಲೇಮನ್ನು ಮಾಡ್ಕೋತಿದೆ, ಅದಕ್ಕೆ ನಿಮ್ಮ ರಿಯಾಕ್ಷನ್ ಅಂತ ಕೇಳಿದಾಗ ಸ್ಪಷ್ಟವಾಗಿ, ಅಷ್ಟೇ ಸ್ಪಷ್ಟವಾಗಿ ಉತ್ತರ ಕೊಟ್ಟಂತ ನಮ್ಮ ಸೇನೆಯ ಮುಖ್ಯಸ್ಥರಾದಂಥ ಅನಿಲ್ ಚೌಹಾಣ್ ಅವರು, "Yes, flight has been on down", ಅಂದ್ರೆ ಆ ವಿಮಾನ ಪತನವಾಗಿದೆ, ಆದರೆ ಪಾಕಿಸ್ತಾನ ಹೊಡೆದುರುಳಿಸಿಲ್ಲ, ಅದು ನಮ್ಮ ಟೆಕ್ನಿಕಲ್ ಮಿಸ್ಟೇಕ್ ಇಂದ ಆದಂತ ಒಂದು ಪ್ರಸಂಗ ಎಂದು ಹೇಳಿದ್ದಾರೆ. ಅಂದ್ರೆ ಆ ಜೆಟ್ಟು ಎಲ್ಲಿ ಬಿದ್ದಿದೆ, ಭಾರತದಲ್ಲಿ ಬಿದ್ದಿದೆಯಾ ಅಥವಾ ಪಾಕಿಸ್ತಾನ ನೆಲದಲ್ಲಿ ಬಿದ್ದಿದೆಯಾ ಎನ್ನುವುದು ಕೂಡ ಈಗ ಕುತೂಹಲಗೊಳ್ದಿದೆ. ಮತ್ತು ಮುಂದುವರೆದು ಕೇಳ್ತಾರೆ ಪತ್ರಕರ್ತರು, ಪತ್ರಕರ್ತ ಕೇಳ್ತಾರೆ, 6 ಜೆಟ್ಗಳನ್ನ ಪಾಕಿಸ್ತಾನ ಹೊಡೆದುರುಳಿಸಿದೆ, ಅದಕ್ಕೆ ನಿಮ್ಗೆ ನಂಬರ್ ಲೆಕ್ಕ ಕೊಡ್ತೀರಾ ಎನ್ನುವ ಒಂದು ಪ್ರಶ್ನೆಗೂ ಕೂಡ ಅನಿಲ್ ಚೌಹಾಣ್ ಅವರು ಸ್ಪಷ್ಟವಾದ ಉತ್ತರ ಕೊಟ್ಟಿಲ್ಲ. ಯಾಕಂದ್ರೆ ಅವ್ರು ಹೇಳ್ತಾರೆ, ನಮ್ಮ ಜೆಟ್ ಪತನವಾಗಿದ್ದು ಸತ್ಯ, ಆದರೆ ಅದು ಪಾಕಿಸ್ತಾನದಿಂದಲ್ಲ, ನಮ್ಮ ಟೆಕ್ನಿಕಲ್ ಮಿಸ್ಟೇಕ್ ಇಂದ ನಾವು ಯುದ್ಧ ವಿಮಾನವನ್ನು ಕಳೆದುಕೊಂಡಿದ್ದೇವೆ. ಜೊತೆಗೆ ಅದರ 2 ದಿನದಲ್ಲಿ ನಮ್ಮ ಒಂದು ಟೆಕ್ನಿಕಲ್ ಸ್ಟ್ರಾಂಗ್ ಆದ ಟೆಕ್ನಿಕಲ್ ಸಿಸ್ಟಮ್ ಇಂದ ರೆಕ್ಟಿಫೈ ಮಾಡಿ ಮತ್ತೆ ನಾವು ಲಾಂಗ್ ಲಾಂಗ್ ಡಿಸ್ಟೆನ್ಸ್ ಅನ್ನ ಕವರ್ ಮಾಡುವಂತ, ಲಾಂಗ್ ಡಿಸ್ಟೆನ್ಸ್ ಲಾಂಗ್ ರೇಂಜ್ ಅನ್ನ ಕವರ್ ಮಾಡುವಂತ ಯುದ್ಧ ವಿಮಾನವನ್ನು ಬಳಸಿಕೊಂಡು ನಾವು ಯುದ್ಧವನ್ನು ಮಾಡಿದ್ದೇವೆ ಮತ್ತು ಪಾಕಿಸ್ತಾನದ ಏರ್ ಬೇಸ್ಗಳನ್ನ ಧ್ವಂಸ ಮಾಡಿದ್ದೇವೆ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಇದು ಎಲ್ಲವನ್ನು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಜೆಟ್ ಪತನವಾಗಿದ್ದು ಸತ್ಯ. ಒಂದ್ ನಂಬರ್ ಅಂದ್ರೆ 6 ಆಗಿಲ್ಲ ಅಂದ್ರೂ ಒಂದಂತೂ ಒಂದು ನಂಬರ್ ಅಲ್ಲಾದ್ರೂ ಕೂಡ, ಅಂದ್ರೆ ಒಂದ್ ಜೆಟ್ ಆದ್ರೂ ಕೂಡ ನಮ್ಮ ಜೆಟ್ ಪತನವಾಗಿದೆ. ಆದ್ರೆ ಆ ಜೆಟ್ ಎಲ್ಲಿ ಬಿದ್ದಿದೆ? ಪಾಕಿಸ್ತಾನದ ಗಡಿ ಭಾಗದಲ್ಲಿ ಹೋಗಿ ಬಿದ್ದಿತ್ತ, ಅದರಲ್ಲಿ ಪೈಲಟ್ ಇದ್ರ ಅಥವಾ ಅವರ ಪರಿಸ್ಥಿತಿ ಏನು, ಎಲ್ಲವೂ ಕೂಡ ಈಗ ನಿಗೂಢವಾಗುತ್ತದೆ ಮತ್ತು ಅದರ ಬಗ್ಗೆ ಯಾವುದೇ ಸ್ಪಷ್ಟತೆಯನ್ನು ಕೊಟ್ಟಿಲ್ಲ. ಹಾಗಾಗಿ ಈಗ ಒಂದಂತೂ ಕನ್ಫರ್ಮ್ ಆಗ್ತಿದೆ, ಅನೇಕ ವಿರೋಧ ಪಕ್ಷವೂ ಕೂಡ ಇದು ಆಹಾರವಾಗಬಹುದು. ಯಾಕಂದ್ರೆ ನಮ್ಮ ವಿರೋಧ ಪಕ್ಷದ ಅನೇಕ ನಾಯಕರು ಹೇಳ್ತಿದ್ದು, ಕರ್ನಾಟಕದಲ್ಲಿ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಆಗಿರ್ಬೋದು, ಸಂತೋಷ್ ಲಾಡ್ ಆಗಿರ್ಬೋದು, ಮೇಲ್ಗಡೆ ಸುಬ್ರಹ್ಮಣ್ಯಂ ಸ್ವಾಮಿ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಇವೆಲ್ಲರೂ ಹೇಳ್ತಾ ಇದ್ರು ನಮ್ಮ ಸೇನೆಯ ವಿಜಯದ ಬಗ್ಗೆ ಸ್ಪಷ್ಟತೆಯನ್ನು ನಮ್ಮ ಸೇನೆ ಕೊಡ್ತಾ ಇಲ್ಲ ಮತ್ತು ನಮ್ಮ ಗೃಹ ಇಲಾಖೆ ಕೊಡ್ತಾ ಇಲ್ಲ, ನಮ್ಮ ಜೆಟ್ಗಳು ಪತನವಾಗಿದೆ ಅನ್ನುವಂಥ ಸುದ್ದಿ ಕೂಡ ಬರ್ತಿದೆ, ಅದ್ರ ಕೂಡ ಸ್ಪಷ್ಟತೆ ಇಲ್ಲ ಎನ್ನುವಂಥ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದು ಮತ್ತು ಇದು ಕೇಂದ್ರ ಸರ್ಕಾರದ ವೈಫಲ್ಯ ಎನ್ನುವಂಥ ಒಂದು ಸ್ಟೇಟ್ಮೆಂಟ್ ಕೂಡ ಕೊಡ್ತಾ ಇದ್ರು. ಅದಕ್ಕೆ ಪೂರಕವೆಂಬಂತೆ ಇದೀಗ ನಮ್ಮ ಸೇನೆಯ ಮುಖ್ಯಸ್ಥರಾದಂಥ ಅನಿಲ್ ಚೌಹಾಣ್ ಅವರು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅಂದ್ರೆ ನಮ್ಮ ವಿಮಾನ ಪತನವಾಗಿದೆ, ಅದು ನಮ್ಮ ಟೆಕ್ನಿಕಲ್ ಮಿಸ್ಟೇಕ್ ಇಂದ ಎನ್ನುವಂತ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅದರ ಬಗ್ಗೆ ಕಂಪ್ಲೀಟ್ ಆದ ಸ್ಪಷ್ಟತೆ ಕೊಟ್ಟಿಲ್ಲ. ಯಾಕಂದ್ರೆ ಆ ಜೆಟ್ ಎಲ್ಲಿ ಬಿತ್ತು, ಪಾಕಿಸ್ತಾನದಲ್ಲಿ ಬಿದ್ದಿದ್ಯಾ ಅಥವಾ ನಮ್ಮಲ್ಲಿ ಬಿದ್ದಿದ್ಯಾ, ಜೆಟ್ಟಲ್ಲಿ ಯಾವ ಪೈಲಟ್ ಇದ್ರು, ಅವರಿಗೇನಾದ್ರು ಹಾನಿಯಾಗಿದೆ ಎನ್ನುವಂತ ಸ್ಪಷ್ಟತೆ ಕೊಟ್ಟಿಲ್ಲ. ಏನೇ ಆಗಲಿ, ಪೆಹಲ್ಗಾಮ್ ದಾಳಿ ನಂತರ ಪಾಕಿಸ್ತಾನಕ್ಕಂತೂ ಒಳ್ಳೆಯ ಬುದ್ಧಿ ಕಲಿಸಿದೆ. ನಮ್ಮ ರಕ್ಷಣೆಯ ಯುದ್ಧ ವಿಮಾನಗಳಾಗಿರ್ಬೋದು, ರಾಜನಾಥ್ ಸಿಂಗ್ ಅವರು ಹೇಳಿದಂತೆ ಇಲ್ಲಿಯ ತನಕ ನಾವು INS ವಿಕ್ರಾಂತವನ್ನು ಬಳಸ್ಕೊಂಡಿಲ್ಲ. ಒಂದು ವೇಳೆ INS ವಿಕ್ರಾಂತನ್ನು ಬಳಸ್ಕೊಂಡಿದ್ರೆ ಪಾಕಿಸ್ತಾನ ಇಂದಿನ ಒಂದು ಪಾಕಿಸ್ತಾನ ನಾಲ್ಕು ಭಾಗವಾಗ್ತಿತ್ತು. ಹಾಗಾಗಿ ನಾವು ಈಗ ಮತ್ತೆ ಯುದ್ಧ ಮಾಡಬೇಕಂದ್ರೆ ನಮ್ಮ INS Vikrant ಕೂಡ ಬರುತ್ತೆ, ಆಗ ಪಾಕಿಸ್ತಾನ ನಾಲ್ಕು ಹೋಳಾಗತ್ತೆ ಅನ್ನುವಂಥ ಪರೋಕ್ಷ ಟಾಂಗನ್ನು ಕೊಟ್ಟಿದ್ದಾರೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಇವತ್ತು ಅಂದ್ರೆ ಸ್ಯಾಟರ್ಡೆ ಸಂಜೆ, ನಿನ್ನೆ ಸಂಜೆ ಕೊಟ್ಟಂತ ಒಂದು ಹೇಳಿಕೆ ಇದೆಯಲ್ಲ, ಅಂದ್ರೆ ಇವತ್ತು ಕೊಟ್ಟಂತ ಒಂದು ಹೇಳಿಕೆ ಇದೆಯಲ್ಲ, ಆ ಹೇಳಿಕೆಯನ್ನು ನೋಡ್ತಾ ಇದ್ರೆ ನಮ್ಮ ಒಂದು ಫ್ಲೈಟ್ ಅಂತೂ ಪತನವಾಗಿದೆ. ಆದರೆ ಪತನಕ್ಕೆ ಕಾರಣ ನಮ್ಮ ಟೆಕ್ನಿಕಲ್ ಮಿಸ್ಟೇಕ್ ಅಥವಾ ನಮ್ಮ ಒಂದು ತಂತ್ರ ಎನ್ನುವುದು ಅನಿಲ್ ಚೌಹಾಣ್ ಅವರ ಒಂದು ಲೈನ್ ವ್ಯಾಖ್ಯಾನವಾಗಿದೆ. ಏನೇ ಆಗಲಿ, ಇನ್ನು ಮುಂದಾದರೂ ಕೂಡ ಭಾರತ ಯಾವುದೇ ಲಾಸ್ ಆಗದಿರಲಿ, ಶತ್ರು ರಾಷ್ಟ್ರವಾದಂಥ ಪಾಕಿಸ್ತಾನಕ್ಕೆ ಸರಿಯಾದ ಬುದ್ಧಿ ಕಲಿಸಲಿ ಅನ್ನುವುದು ಇದೀಗ ನಮ್ಮ ಕಳಕಳಿಯ ಮನವಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.